ಏ ಮುತ್ಯ, ಇಲ್ಲೇನ ತಾಮ್ರದು ಚರಕ್ ಸಿಕ್ತು, ಬಾಯ್ಲೆ.
ಏ, ಏನೈತಿ ಒಲೆ, ಏನೈತಿ? ಒಗಿಬೇಡಂಗ ತಡಿ, ಏನೈತಿ ನೋಡುಮ. ಏನೈತಿ ನಮ್ಗೆ ಗೊತ್ತಿಲ್ಲ, ಹೋಗಿ ಮೆಂಬರ್ ಕರ್ಕೊಂಡ್ ಹೋಗು. ಆ ಬಸ್ಸರ್ ಮನಿ ಬಲ್ಲಿ ಐತಿ ನೋಡು, ಹೋಗಿ ಕರ್ಕೊಂಡ್ ಹೋಗು ಜಲ್ದಿ.
ಹೋಗ್ ಕರ್ಕೊಂಡ್ ಬರ್ತೀನಿ ತಡಿ.
ಹಾ, ಹೋಗ್ ಹೋಗು. ಏ, ಅಲ್ಲಿ ಐತಿ ನೋಡಪ್ಪ, ಹೋಗು. ಅಲ್ಲಿ ಐತಿ ನೋಡು, ಹಾವಿಗೆ ಬಂದಿತ್ತು ನೋಡು, ಅಲ್ಲಿ ಐತಿ ನೋಡು. ಏ, ಸಾಕಸ್ ಬಾರ್ ಪೋ, ಸಾಕಸ್ ಬಾ, ಸಾಕಸ್ ಸಾಕಸ್.
ಏ ಮುತ್ತೆ, ಅದು ಸಿಕ್ಕಿದ್ದೆ ಯಾರಿಗೆ ಹೇಳಕ್ ಹೋಗ್ಬೇಡ. ಹೇಳಿದೆ ಅಂದ್ರೆ ನಿನ್ ಜೀವ ಹೊಡಿತಾರ ಜೀವ.
ಹ್ಞೂ ಪಾ, ಅದಕ್ಕೆ ನೀನು ಕರ್ಸಿದ್ದು. ಇದು ಒಯ್, ನಿಮ್ಮ ಮನ್ಯಾಗ ಒಯ್ದು ಇಟ್ಕೋ ಅಂತ. ಮತ್ತು ನಾನು ರಾತ್ರಿ ಯಾರು ಹೊಡೆದು ತೊಗೊಂಡು ಹೋದ್ರ? ಒಯ್ ಒಯ್, ನಿಮ್ಮ ಮನ್ಯಾಗ ಒಯ್ದು ಇಟ್ಕೋದನ.
ಸಲಿಕೆ ತಗೊಂಡ್ ಹಿಂಗ್ ಹಿಂಗ್ ಮಾಡಾಕತ್ತಿದ್ಯಾರಿ, ಬಂದ ಬಿಡ್ತೀರಿ ಅದು ಮ್ಯಾಗ.
ಆತ ಮತ್ತೆ ಯಾರಿಗೆ ಹೇಳಕ್ ಹೋಗ್ಬೇಡ್ರಿ.
ಹ್ಞೂ, ಆಯ್ತು ಆಯ್ತು, ಹೇಳುದಿಲ್ಲ ಹೇಳು.
ಏ, ದೂರ್ ಸರ್, ದೂರ್ ಸರ್.
ಗಿಡ್ಡ, ನೀ ಚಲೋ ಕೆಲಸ ಮಾಡ್ದಿ. ನಿನಗ ಸರ್ಕಾರದಿಂದ ಪರಿಹಾರ ಕೊಡಿಸ್ತೀವಿ.
ಏ, ಬರ್ರಿ ಬರ್ರಿ, ಸಲ್ಮಾನ್ ಮಾಡ್ತೀನಿ ಬರ್ರಿ. ಏ ಬರ್ರಿ ಅಜ್ಜ, ಸಲ್ಮಾನ್ ಮಾಡ್ತೀನಿ ಬರ್ರಿ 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 ಬರ್ರಿ.
ನೀನು.
ತೋರಿ.
ಓ ಮುತ್ಯ, ಸರ್ಕಾರ ಬಾಳೆಹಣ್ಣು ಕೊಟ್ರ. ಗೌರ್ಮೆಂಟ್ ಬಾಳೆಹಣ್ಣು ಕೊಡ್ತು, ತಿನ್ರ ತಿನ್ರ. ಕೇ ಕೇ ಕೇ. ನಾ ಇದೇ ಖುಷಿಗೆ ಹೋಗಿ ಹಾಲು ಮಾರಿ ಬರ್ತೀನಿ. ಮುತ್ಯ, ನಾ ಹಾಲು ಮಾರಿ ಬರ್ತೀನಿ. ಹಾಲ್ರಿ ಹಾಲು, ಗಿಡ್ಡ ಹಾಲು ಮಾರಕ್ ಬಂದನ. ಹಾಲ್ ತಗೋ ಬರ್ರಿ. ಹಾಲ್ರಿ ಹಾಲು, ಹಾಲ್ರಿ ಹಾಲು, ಹಾಲ್ರಿ ಹಾಲು.
ಏ, ಎಲ್ಲಿಗೆ ಹೊಂಟಿವೋ?
ಹಾಲ್ ಮಾರಕ್ ಹೊಂಟೀನಿ.
ಮತ್ ಸಾಲಿಗೆ ಹೋಗುದಿಲ್ಲ?
ಹಾಲ್ ಮಾರ್ ಸಾಲಿಗೆ ಹೋಗ್ತೀನಿ.
ಸಾಲಿಗೆ ಯಾಕೆ ಹೋಗ್ತಿ?
ಅಲ್ಲಿ ಹೋಗಿ ಓದೋದು ಬರೀದು ಮಾಡ್ತೀನಿ.
ಎರಡು ಎರಡು ಎಷ್ಟು?
4.
ಹೌದು, 8 7 ಎಷ್ಟು?
15.
ಹಂಗಂದ್ರ 15ರಾಗ 6 ಕಳೆದ್ರೆ ಎಷ್ಟು?
9.
ಅಬಾ ಬಾ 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 ಬಾ, ಎಷ್ಟು ಶಾಣೆ ಅದಿಲ್ಲ ಗಿಡ್ಡ. ಹಿಂಗ ಸಾಲಿ ಕಲ್ಕೋತ ಹೋಗಪ್ಪೋ, ಮತ್ತ ಬಸ್ಯಾನ್ಗತ್ಲೆ ಉಡಾಳಾಗಿ ನೋಡ್ನಿ.
ಫೋನ್ ಬಂದದ, ಫೋನ್ ಎತ್ತೋ ಬಾಡ್ಯಾ. ಫೋನ್ ಬಂದದ, ಫೋನ್ ಎತ್ತೋ ಬಾಡ್ಯಾ.
ಹಲೋ ಬೇಬಿ, ಇಲ್ಲಿಬ್ರು ಮಬ್ಬಡ್ಸಿ ಮಕ್ಕಳು. ಇವ್ರಿಬ್ರು ಕ್ವಶನ್ ಮ್ಯಾಗ ಕ್ವಶನ್ ಕೇಳಕ್ತಾರೆ. ಇವ್ರು ಚಪ್ಪಲಿಲೆ ಹೊಡ್ಯಾರ ಯಾರು ಇಲ್ಲ. ಬಂದೆ ನೋಡು ಬೇಬಿ ಸಾಲಿಗೆ. ಸ್ವಲ್ಪ ಹಾಲಿನ ಬಿಸ್ನೆಸ್ ಮಾಡಾಕ್ತೀನಿ, ಬಂದೆ ನೋಡು.
ಹಾಲ್ರಿ ಹಾಲು, ಹಾಲು ಮಾರು ಗಿಡ್ಡ ಬಂದಾನ, ಹಾಲ್ ತಗೋಬರ್ರಿ. ಹಾಲ್ರಿ ಹಾಲು, ಹಾಲ್ರಿ ಹಾಲು, ಹಾಲ್ರಿ ಹಾಲು, ಹಾಲ್ರಿ ಹಾಲು. ಏ, ಹಾಲ್ ಬೇಕೇನು?
ಏ ಗಿಡ್ಡ, ನಮಗ್ ಹಾಲ್ ಬ್ಯಾಡ, ಹೋಗ ಕಡಿ.
ಹಾಲ್ರಿ ಹಾಲು, ಹಾಲ್ರಿ ಹಾಲು, ಹಾಲ್ರಿ ಹಾಲು. ಮನ್ಯಾಗ ಯಾರಾದ್ರೂ ಹೊರಗ್ ಬರ್ರಿ, ಹಾಲ್ ಮಾರು ಗಿಡ್ಡ ಬಂದಾನ, ಹಾಲ್ ತಗೋಬರ್ರಿ. ಏನು ಮರ, ಅವ್ರು ಹೊರಗ ಬರ್ಲಾಗ್ಯಾರಲ್ಲ. ಹಾಲ್ ತಗೋಬರ್ರಿ ಹಾಲು, ನಿಮ್ ಮನಿ ಮುಂದ ಅದೀನಿ, ಹಾಲ್ ತಗೋಬರ್ರಿ.
ಓ ಗಿಡ್ಡ, ಸ್ವಲ್ಪ ಹಾಲ್ ಕುಡು.
ಏನು, ಹಾಲ್ ಬೇಕಾ? ಹಾಲ್ ಬೇಕಂದ್ರ ರೊಕ್ಕ ಕೊಡ್ಬೇಕು ಮನೆ. ರೊಕ್ಕ ರೊಕ್ಕ ತಂದಿಯೇನ? ನಡಿಯ ನಿಮ್ಮ ನಡಿ, ರೊಕ್ಕ ತರಕ ಕುಂಡಿಗ್ ಬಾರಿ. ಇವನಿಗೆ ಪುಕ್ಕಟ್ ಹಾಲ್ ಬೇಕಂತ, ಇವ್ನಿಗೆ ಪುಕ್ಕಟ್ ಹಾಲು. ಮಕ್ಳು ಹಂಗ ಬರ್ತಾರ ಇಲ್ಲಿ, ರೊಕ್ಕ ಇಲ್ಲ ರೀ ಹಾಲ್ ಕೊಡು ಅಂತ.
ಲೇ ಗಿಡ್ಡ, ಇವತ್ ನೀನ್ ಹಾಲ್ ಕುಡ್ದ ಕುಡಿತೀನಿ. ಹೆಂಗ್ ಕುಡಿಲಿ? ಹಾ.
ಹಾಲ್ರಿ ಹಾಲು, ಹಾಲ್ರಿ ಹಾಲು, ಹಾಲ್ರಿ ಹಾಲು. ಹಾಲ್ ಮಾರು ಗಿಡ್ಡ ಬಂದಾನ, ಬರ್ರಿ, ನಿಮ್ಮ ಮನೆ ಮುಂದ ಕುಂತಾನ, ಬರ್ರಿ ಬರ್ರಿ. ಈ ಗಿಡ್ಡನ್ ಜೊತೆನೆ ಆಟ ಆಡ್ತ್ಯಾ? ಮಾಡ್ತೀನಿ ತಡಿ ಮಗನೇ. ಕುಡಿಯಪ್ಪ ಕುಡಿ.
ಕರ್ಕೊಂಡ ಹೊಕ್ಕಣ ರೆಡಿಯಾಗ, ಪಡ್ಡ ಪಡ್ಡ ಬುಲೆಟ್ ಗಾಡಿ ಮ್ಯಾಗ.
ನಡಿ. ಹಾಲ್ರಿ ಹಾಲು, ಹಾಲ್ ಮಾರು ಗಿಡ್ಡ ಬಂದಾನ, ಹಾಲ್ ತಗೋಬರ್ರಿ. ಅಕ್ಕೋರಿ, ಹಾಲ್ ತಗೋತೀರೇನ್ರಿ? ಆಯ್ತು. ಹಾಲ್ರಿ ಹಾಲು, ಹಾಲ್ ತಗೋಬರ್ರಿ ಬರ್ರಿ. ಹಾಲ್ರಿ ಹಾಲು, ಹಾಲ್ ತಗೋಬರ್ರಿ.
ಮಗನೇ, ಹಾಲ್ ತಗೋಬಾರಪ್ಪ.
ಸಾವ್ಕಾರ, ಹಾಲಿನ ರೊಕ್ಕ ಕೊಡ್ರಿ.
ಎಷ್ಟಾತಪ್ಪ?
ಒಂದ್ ತಿಂಗಳಿದ 1000 ರೂಪಾಯಿ ಆತ್ ನೋಡ್ರಿ, ಕೊಟ್ಟು ಬಿಡ್ರಿ.
ಏ ತಡಿಯಪ್ಪ, 1000 ರೂಪಾಯಿ ಅಂದ್ರೆ ಕೊಟ್ಬಿಡುದನು? ಲೆಕ್ಕ ಪಕ್ಕ ಮಾಡುದಿಲ್ಲನು? ಸಾಲಿ ಕಲ್ತಿಲ್ಲ ಬಿಟ್ಟಿಲ್ಲ ತಗಲದಾನವ. ಏ, ನಮ್ ಮುದ್ಕ ನನ್ ಮಗ ಎಲ್ಲಿ?
ಹ್ಞೂ.
ರೊಕ್ಕದಾಗ ಬಾಳ್ ಡೇಂಜರ್ ಅದಾನವ. 60 ರೂಪಾಯಿಗೆ ಲೀಟ್ರ್, ಒಂದ್ ತಿಂಗಳಂದ್ರ 30 ದಿನ 1800 ಆಯ್ತಲ್ಲಪ್ಪ ಇದು.
1000 ರೂಪಾಯಿ ಅಂತ ನಾ ತಿಳ್ಕೊಂಡ್ರಿ ಸಾವ್ಕಾರ, 1800 ರೂಪಾಯಿ ಆತಲ್ಲ, ಜಲ್ದಿ ರೊಕ್ಕ ಕೊಡ್ರಿ.
ಹ್ಞೂ, ಆಯ್ತು ಬಿಡು, 1800 ರೂಪಾಯಿ ಆಯ್ತು. ಇವತ್ತು ಕೊಳ್ಳೆ, ನಾಳೆ ಕೊಳ್ಳೆ?
ಇವತ್ತೇ ಕೊಡ್ರಿ ಸಾವ್ಕಾರ.
ಕ್ಯಾಶ್ ಕೊಳ್ಳೆ, ಫೋನ್ ಪೇ ಮಾಡ್ಲಿ?
ಕ್ಯಾಶ್ ಕೊಡ್ರಿ ಸಾವ್ಕಾರ.
500 ನೋಟ್ ಕೊಳ್ಳೆ ಏನ 100 100 ನೋಟ್ ಕೊಳ್ಳೆ?
500 ನೋಟ್ ಕೊಡ್ರಿ ಸಾವ್ಕಾರ.
ಬಲಗಾಲಿ ಕೊಳ್ಳೆ, ಎಡಗಾಲಿ ಕೊಳ್ಳೆ?
ಬಲ್ಗೈಲೆ ಕೊಡು ಮಾರಾಯ.
ಹಿಂಗ ಕೊಳ್ಳೆ, ಹಿಂಗ ಕೊಳ್ಳೆಪ್ಪ?
ಹೆಂಗಾರ ಕೊಡ್ರಿ ಸಾವ್ಕಾರ.
ಹಾ, ತಗೋ ರೊಕ್ಕ, ಹಾಲಾಕ.
ಅಪ್ಪ.
ಹ್ಮ್, ಹಾಲಾಕ, ಮಾರಿ ಏನ್ ನೋಡ್ತಪ್ಪ?
ಹ್ಞೂ, ಕೊಡ್ತೀನಿ ಕೊಡ್ತೀನಿ, ಮಾಡ್ತೀನಿ ತಡಿ ಮಗನೇ. ಈ ಡಬ್ಬೆನು ಕೊಡ್ಲಿ, ಈ ಡಬ್ಬೆನು ಕೊಡ್ರಿ.
ಯಾವ್ದಾರ ಡಬ್ಬನ್ ಕೊಡು, ಮೊದಲು ಹಾಲು ಕೊಡು ಅಲ್ಲಿ.
ಹುಟ್ಟು ಒಮ್ಮೆ ಹಾಲು ಹಾಕ್ಲೆ, ಸ್ವಲ್ಪ ಸ್ವಲ್ಪ ಹಾಕ್ಲೆ?
ಹೋ, ನಾವು ಅಷ್ಟು ಅಮ್ಮಲ್ಲಿ ಹಾಕೋ ಮರಾಯ.
ಬಲಗೈಲಿ ಹಾಲು ಹಾಕ್ಲೇನ, ಎಡಗೈಲಿ ಹಾಲು ಹಾಕಲ್ರಿ ಸಾವ್ಕಾರ?
ಬಾ ಬಾ ಬಾ, ಐಕ್ಕೋರಪ್ಪ ಅವನು ಇವನು ಮುಂದ. ಏ, ಬಲಗಾಲ ಹಾಕೋ ಮರಾಯ.
ಬೊಗನ್ಯಾಗ ಹಾಕ್ಲೆ, ನಿಮ್ ಬಾಯಾಗ ಹಾಕಲ್ರಿ ಹಾಲು?
ಏ, ಬಾಯ ಹಾಕ್ತೇನು? ಬೊಗಣೆ ಹಾಕ.
ಸಣ್ಣಗೆ ಹಾಕ್ಲೆ, ಎತ್ತರ್ಸಿ ಹಾಕ್ಲೆ ಬೊಗನ್ಯಾಗ ಹಾಲು?
ಅಲ ಅಲ ಅಲ, ಹಾಲ ಬೇಡ, ಹೋಗೋ ಮಾರಾಯ.
ಏ, ಇಟ್ಟತನ ಟೈಮ್ ವೇಸ್ಟ್ ಮಾಡಿದ್ದೆ ಮರೆ, ಹಾಲು ಹಾಕ್ಸೋತೀನಿ ಅಂತೇಳಿ.